Welcome to my channel friends. ಯಾನ್ ಇನಿ ನಿಕ್ಲೆಗ್ ಲಿವರ್ ಬಕ ಕಲ್ಗುತ್ಕೆದ ಒಂಜಿ ಫ್ರೈ ಮಲ್ಪನ ತೋಜಾವೆ. ಇಂದು ಮಸ್ತ್ ಲಾಯಕ್ ಆಪುಂಡು, ಬಕ ಮಲ್ಪೆರೆಲ ಈಸಿ ಉಂಡು, ತಿನಿಯರೆಲ ಮಸ್ತ್ ಲಾಯಕ್ ಆಪುಂಡು. ಇಂದು ವರ ನಿಕ್ಲ ಮಲ್ತಂಡ ನಾನ ಏಪಲ ವರ ಮಲ್ಪಾರು. ನಮ್ಮ ತೂಕ ಇಂದೆಕ್ ದಾಯ್ತ ಪೂರ ಬೋಡು ಪಂಡದು. ಯಾನ್ ಲಿವರ್ ದಿತ್ತೊಂಡೆ ಒಂಜಿ 100 ಗ್ರಾಮ್ ಇತ್ತುಂಡು. ಅಂಚದ ಯಾನ ಒಂತೆನೆ ಮಲ್ತದ ತೋಜಾವೆರೆಗ್. 110 150 ಉಂಡು. ಐಕ್ ಒಂಜಿ ಈರುಳ್ಳಿ ಪಾಡೊಂದೆ, ಕಾಯಿ ಮುಂಚಿ ಪಾಡೊಂದೆ, ಮಂಜಲ್ದ ಪುಡಿ, ಬೊಕ್ಕ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೊಕ್ಕ ನಮ್ಮ ಒಂತೆ ಎಣ್ಣೆದಾಲ ಪಾಡೆರ್ ಇಜ್ಜಿಂದೆಕ್, ಇಂದೆಟೆ ಎಣ್ಣೆ ಬರ್ಪುಂಡು ಐಕ್ ಬೋಡಾದ್. ಬೊಕ್ಕ ಒಂತೆ ಉಪ್ಪು ಪಾಡ್ದಿಂದೇನು. ನಮ್ಮ ಇಂದು ಕುಕ್ಕರ್ ದಿಂಡ ಮಸ್ತ್ ಎಡ್ಡೆ ದಾಯಪಂಡ ಇಂದು ಬೆಯ್ಯರೆ ಒಂತೆ ಪೊರ್ತ ಆಪುಂಡು, ಐಕ್ ಬೋಡಾದ್ ಇಂದು ಬೆಯ್ಯರೆ ದೀಕ. ಮೊಸರುಲ ಬೊಕ್ಕ ಒಂತೆ ಮೊಸರು ಪಾಡ್ದೆ, ಬೊಕ್ಕ ಒಂತೆ ಖಾರದ ಪುಡಿಲ ಪಾಡ್ದೆ. ಖಾರಗ್ ಬೋಡಾದ್ ಯಾನ್ ಕಾಯಿ ಮುಂಚಿಲ ಪಾಡ್ದಿತ್ತೆ, ಅಂಡ ಒಂತೆ ನಾನು ಒಂತೆ ಬೋಡು ಪಂಡದೆ ಅನ್ ಪಾಡಿಯೆ. ಇಂದೇನು ನಮ್ಮ ಒಂಜಿ 4 ವಿಷಲ್ ಮಲ್ಪಾಗ. ಬೇತೆ ಪಾತ್ರೆಡ್ ಪಾಡ್ದು ತುಲೆ ಎಡ್ಡೆ ಬೈತಿದುಂಡು. ಇಂದೆಕ್ ಒಂತೆ ಲಿಂಬೆತ ಪುಳಿ ಪಾಡ್ಗ. ಪುಳಿ ನಿಕ್ಲೆ ಓ ಇಷ್ಟ ಆಪುಂಡು ಪಾಡೊಲಿ, ಪುಣಸೆತ ಪುಳಿ ಪಾಡರೆ ಬಲ್ಲಿ, ಲಿಂಬೆತ ಪುಳಿ ಪಾಡೊಲಿ. ನನ ಇಂದೆಕ್ ನಮ್ಮ ಕರ್ಬೇವಿನ ಸೊಪ್ಪು ಪಾಡ್ಗ. ಅವೇ ಮೇನ್ ಇಂದೆಕ್ ಕರ್ಬೇವಿನ ಸೊಪ್ಪು ಪಾಡ್ಡ ಐತ ಟೇಸ್ಟ್ ಜಾಸ್ತಿ ಆಪುಂಡು. ಅದನ್ನು ಜಾಸ್ತಿ ಪಾಡೋಡು, ಅಂಚಾಂಡ ಐತ ಟೇಸ್ಟ್ ಜಾಸ್ತಿ ಆಪುಂಡು. ಅಂಚಾದ ಅವೆನ್ ಪಾಡ್ದು ಎಡ್ಡೆ ಇಂದು ಡ್ರೈ ಆಯರೆ ಬಿಡೋಡು. ಎಡ್ಡೆ ಡ್ರೈ ಆಂಡ ಇಂದೆತ ಟೇಸ್ಟ್ ಜಾಸ್ತಿ ಆಪುಂಡು, ಬೊಕ್ಕ ಮಸ್ತ್ ತಿನೇರೆಲ್ಲ ಎಡ್ಡೆ ಆಪುಂಡು ಫ್ರೆಂಡ್ಸ್. ರೆಡಿ ಆತುಂಡು. ಬೇವಿನ ಸೊಪ್ಪಿದ ಪರಿಮಳ ಘಮ ಘಮ ಒಂದುಂಡು ಮೂಗುಗ ಆತೊಂಜಿ ಶೋಕ. ಆ ಸ್ಮೆಲ್ಡೆ ನಮಕ್ ಐತ ಟೇಸ್ಟು ಗೊತ್ತಾವೊಂದುಂಡು ಫ್ರೆಂಡ್ಸ್. ತಯಾರಾತುಂಡು, ಮಸ್ತ್ ಲಾಯಕ್ ಬತ್ತದುಂಡು. ತೂಯೆರೆಲ ಲಾಯಕ್ ಉಂಡು, ಅಂಚನೆ ಟೇಸ್ಟ್ಲ ಅಂಚನೆ ಉಂಡು. ಇಂದೆ ಬೇವಿನ ಸೊಪ್ಪು ಪಾಡ್ದಿನ ಐತ ಪರಿಮಳ ಒಂಜಿ ಏತೊಂಜಿ ಐತ ಟೇಸ್ಟ್ ಒಂತೆ ಜಾಸ್ತಿನೇ ಆತುಂಡು. ತಿನ್ಪುನ ಐತ ಪರಿಮಳಗ್ ಒಣಸ್ ಮಲ್ಪುನ ಆಸೆ ಆಪುಂಡು. ಆತೊಂಜಿ ಲಾಯಕ್ ಬತ್ತದುಂಡು. ನಿಕ್ಲ ಮಲ್ಪಲೆ, ಅಂಚನೆ ಎಂಚ ಬತ್ತುಂಡು ಒಂದು ಕಮೆಂಟ್ ಮಲ್ತು ಪನ್ಲೆ. ಅಂಚನೆ ನಿಕ್ಲು ಒಲ್ತು ತೂವೊಂದುಲ್ಲಾರ ಪಂಡದು ಕಮೆಂಟ್ ಮಲ್ಪಲೆ. ಇಂದಿಂಕ್ ಮಸ್ತ್ ಖುಷಿ ಕೊರ್ಪುಂಡು. ಅಂಚನೆ ಎಂಚ ಬತ್ತುಂಡು ಪಂಡದು ಪನ್ಲೆ. ಇಂದಿ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ friends. Thank you so much. Healthy food with Geethanjali.